ಇಲ್ಲ ಇಲ್ಲ ಇಲ್ಲ,
ಸದ್ಯೋ ಜಾತಂ ಪ್ರಪದ್ಯಾಮಿ
ಮಾಡಿ ಎಲ್ಲ ಎಲ್ಲ ಮುಟ್ಟಿ.
ಘೋರಘೋರತರೇಭ್ಯಃ ಸರ್ವೇಭ್ಯಃ ಸರ್ವ ಸರ್ವೇಭ್ಯೋ ಸರ್ವಾಯ ಶ್ರೀಮನ್ಮಹಾದೇವಾಯ ತೇ ನಮಃ. ಉಗ್ರಾಯ ಉಗ್ರಹಾರಾಯ ಭೀಮಾಯ ಭವಹಾರಿಣೆ ಈಶಾನಾಯ ನಮಸ್ತುಭ್ಯಂ ಪಶೂನಾಂ ಪದೇ ನಮಃ. ಶ್ರೀ ಮಹಾಕುಂದೇಶ್ವರ ಸ್ವಾಮಿನೇ ನಮಃ. ಅಶ್ವಿನಂ ಸಮುದರಂ ವೀರವಂತಂ ಗೋಮಂತಂ ರೈಮ್ನಶದೇ ಸ್ವಸ್ತಿ ಶ್ರೀವರ್ಚಸ್ವಮಾಯುಷ್ಯಮಾರೋಗ್ಯಮಾರ್ಷೇಃ ಧನಂ ಗ್ರಹಚಾರ ಪೀಡಾ ಪರಿಹಾರೋಸ್ತು ಮನಸ್ಸಂಕಲ್ಪ ಸಿದ್ಧಿರಸ್ತು ದೀರ್ಘಾಯುಷ್ಯಾಭಿವೃದ್ಧಿರಸ್ತು. ಆಗಲಿ, ದೇವರು ಉತ್ತರೋತ್ತರ ಶ್ರೇಯಸ್ಸಾಗಿ ಕೊಟ್ಟು ಆದಷ್ಟು ಶೀಘ್ರದಲ್ಲಿ ಒಳ್ಳೆಯದಾಗುವ ಹಾಗೆ ದೇವರ ಅನುಗ್ರಹ. ಪೂಜಾದ್ರವ್ಯಾಣಿ ಸಮರ್ಪಯಾಮಿ. ಆಗಲಿ, ನಮ್ಮ ಕೈಲಿದ್ದ ಹಸ್ತಾದಿಯನ್ನು ಸಾಮಾನೆಲ್ಲ ನಿಮ್ಮ ಹತ್ರ ಕೊಟ್ಟಿದ್ದೇವೆ. ನೀವು ಅದನ್ನು ಜೋಪಾನ ಮಾಡಿ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಅವ್ರು ಕೇಳ್ತಾರೆ. ಬರ್ತಾ ಇರ್ಬೇಕು.
ಹಾಂ, ನೀವು ಶಾಲೆ ನೀವು ಬನ್ನಿ, ನೀವು ಬನ್ನಿ.
ಸಲಹೆ ಸೂಚನೆ ಎಲ್ಲ ಕೊಡ್ತಾರೆ.
ಬನ್ನಿ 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 ಬನ್ನಿ.
ಬನ್ನಿ ಬನ್ನಿ, ನೀವು
ಮೇಡಮ್, ದೇವರು ಒಳ್ಳೇದು ಮಾಡಲಿ, ಯಾವತ್ತಿಗೂ ನಿಮ್ಮ ಕೃಪೆ ಇರಲಿ ನಮ್ಮ ಮೇಲೆ.
ಒಂದ್ ಸಾಕು, ಒಬ್ರು ಅಲ್ಲ, ಒಬ್ರು ಒಂದು ಕೊಟ್ಟರೆ ಸಾಕು, ಎಲ್ಲ ಬೇಡ, ಒಂದು ಸಾಕು, ಒಂದು ಸಾಕು.
ನಮ್ಮ ಪರವಾಗಿ ಅಂತ ಸಾಕು. ಸರಿ, ಅಲ್ಲಿ ಕೊಡು ಮೇಲೆ. ಒಂದು ಈಚೆ ನಿಲ್ಲಿ ಮೇಡಮ್.
ಅವ್ರು ಕೊಟ್ಟ ತಗೊಳ್ಳಿ, ಮತ್ತೇನು ಮಾಡೋದು?
ಈಚೆ ನಿಲ್ಲಿ.
ಈ ಒಂದು ಕುಂದೇಶ್ವರ ದೇವಸ್ಥಾನದ ಆಡಳಿತ ಮಂಡಳಿಯನ್ನು ನಮ್ಮ ಕಮಿಟಿಯವರು, DC ಕಮಿಟಿಯವರು ನಮ್ಮನ್ನು 8 9 ಜನರನ್ನು ಆಯ್ಕೆ ಮಾಡಿದ್ದಾರೆ. ಒಳ್ಳೊಳ್ಳೆ ಜನರನ್ನು ನಮ್ಮ ಕಮಿಟಿಗೆ ಹಾಕಿ ಕಮಿಟಿಯವರು ಸಹಾಯ ಮಾಡಿದ್ದಾರೆ. ಆದ್ದರಿಂದ ಈ ಒಂದು ಕುಂದೇಶ್ವರ ದೇವಸ್ಥಾನ ಭಾಳ ಹಿಂದಿನ ಕಾರಣಿಕ ದೇವಸ್ಥಾನ. ಇಲ್ಲಿ ತುಂಬ ಭಕ್ತರು ಇದ್ದಾರೆ. ಇಲ್ಲಿಯ ವ್ಯವಸ್ಥೆಗಳನ್ನು ಸರಿಪಡಿಸಲಿಕ್ಕೆ, ಇಲ್ಲಿಯ ತೊಂದರೆಗಳನ್ನೆಲ್ಲ ಪರಿಹಾರ, ಜನರಿಗೆ ನಮ್ಮ ಭಕ್ತರಿಗೆ ಹಾಗೆ ತೊಂದರೆಗಳಿದ್ದರೆ ಅದನ್ನು ಪರಿಹಾರ ಮಾಡಲಿಕ್ಕೆ, ದೇವಸ್ಥಾನದ ಒಂದು ಅಭಿವೃದ್ಧಿಗೆ ನಾವು ನಮ್ಮಿಂದ ಆದಷ್ಟು ಇವಾಗ ನಮ್ಮ ಕಮಿಟಿ ಒಳ್ಳೆಯದಿದೆ, ಆದಷ್ಟು ಸಹಕಾರ ಸಹಾಯ ಮಾಡಿ ನಾವು ಇದರ ಬಗ್ಗೆ ಹೋರಾಟ ಮಾಡ್ತೇವೆ. ಕುಂದೇಶ್ವರ ದೇವಸ್ಥಾನದ ದೇವರ ಒಂದು ಅನುಗ್ರಹ ನಮ್ಮ ಮೇಲೆ ಇರಲಿ ಅಂತ ನಾವು ಕುಂದೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಇಲ್ಲಿಯ ಎಲ್ಲ ವ್ಯವಸ್ಥೆಗಳು, ತುಂಬ ವ್ಯವಸ್ಥೆಗಳನ್ನು ನಾವು ಇನ್ನೂ ಅಭಿವೃದ್ಧಿ ಮಾಡಲಿಕ್ಕೆ ಬಾಕಿ ಇದೆ. ಅದನ್ನು ಸಾಧ್ಯ ಆದಷ್ಟು ಮಾಡಿ ದೇವಸ್ಥಾನದಲ್ಲಿ ಭಕ್ತರಿಗೆ ತೊಂದರೆ ಆಗದ ರೀತಿಯಲ್ಲಿ ನಮ್ಮಿಂದ ನಾವು ಜನರಿಗೆ ಸಹಕಾರ ಮಾಡಿ ದೇವಸ್ಥಾನದ ಅಭಿವೃದ್ಧಿಯನ್ನು ಮಾಡ್ತೇವೆ ಅಂತ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಸಾಕು. ಕೊಡೆಗಳನ್ನು ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಇನ್ನೂ ಮಾಡಲಿಕ್ಕೆ ನೂರಾರು ಎಷ್ಟೋ ಇದೆ. ಯಾಕಂದರೆ ಕುಂದೇಶ್ವರನ ಭಕ್ತರು ಕುಂದಾಪುರದಲ್ಲಿ ನೀವು ಆದ್ದರಿಂದ
ಸರ್ವ ಸದಸ್ಯರ ಸರ್ವಾನುಮತದಿಂದ ಆಯ್ಕೆಯಾಗಿದ್ದು, ಈ ದಿನ ದಿನಾಂಕ 11/12/2024ರಂದು ಅಧಿಕೃತವಾಗಿ ಪ್ರಭಾರದ ಹಸ್ತಾಂತರ ಪ್ರಕ್ರಿಯೆ ಇವತ್ತು ನಡೆದಿದೆ. ಈ ಸಂದರ್ಭದಲ್ಲಿ ಉಪಸ್ಥಿತರಿರುವ ಎಲ್ಲರಿಗೂ ಕೂಡ ಶ್ರೀದೇವರು ಆಯುರಾರೋಗ್ಯ ಭಾಗ್ಯವನ್ನು ಕರುಣಿಸಲಿ. ನೂತನ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರ ನೇತೃತ್ವದಲ್ಲಿ ಉತ್ತಮವಾದಂತಹ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಈ ಒಂದು ದೇವಸ್ಥಾನದ ಎಲ್ಲ ಅಭಿವೃದ್ಧಿ ಕಾರ್ಯಗಳು ನಡೆಯಲಿ ಅಂತೇಳಿ ಶ್ರೀದೇವರಲ್ಲಿ ಬೇಡಿಕೊಳ್ತಾ ಅವಕಾಶಕ್ಕಾಗಿ ವಂದಿಸಿ.
ಸಮಿತಿಯಾಗಿದೆ. ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರೇ ಹಾಗೂ ವ್ಯವಸ್ಥಾಪನಾ ಸಮಿತಿಯ ಸರ್ವ ಸದಸ್ಯರೇ, ಶ್ರೀ ಕುಂದೇಶ್ವರನ ಅನುಗ್ರಹ ತಮ್ಮ ಎಲ್ಲರಿಗೂ ಸದಾ ಇರಲಿ ಅಂತ ಬೇಡಿಕೊಳ್ಳುತ್ತಾ, ಯಾಕೆಂದರೆ ಒಂದು ಸಮಿತಿ ಮಾಡಲಿಕ್ಕೆ ಎಷ್ಟು ಕಷ್ಟ ಇದೆ ಅಂತ ಹೇಳಿ ಇಲ್ಲಿ ಕೂತವರಿಗೆ ಗೊತ್ತು, ಆದರೆ ನಡ್ಸ್ಕೊಂಡು ಹೋಗೋದು ಎಷ್ಟು ಕಷ್ಟ ಅಂತ ಮುಂದೆ ಗೊತ್ತಾಗ್ತದೆ. ಯಾಕಂದರೆ ಹಿಂದಿನ ಟರ್ಮ್ನಲ್ಲಿ ನಾನು ಮತ್ತು ಕೋಣಿ ಕಿಟ್ಟುಕಾರಂತರು ಸಮಿತಿ ಮಾಡಿದ್ದೇವೆ, ಕೃಷ್ಣಾನಂದ ಚಾತ್ರನ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ ಕಾಂಗ್ರೆಸ್ ಪಕ್ಷದಿಂದ. ತದನಂತರ ಎರಡನೇ ಟರ್ಮ್ಗೆ ಆ ಒಂದು ಸಮಿತಿಯ ಕಾರ್ಯವೈಖರಿ, ಭಕ್ತಾದಿಗಳ ಹೆಚ್ಚಿಗೆ, ದೇವಸ್ಥಾನದ ಅಭಿವೃದ್ಧಿ ಹಾಗೂ ಒಂದು ಉತ್ತಮವಾದ ಆಡಳಿತ ವ್ಯವಸ್ಥೆಯನ್ನು ಮನಗಂಡು ಎರಡನೇ ಸಲ ಪುನಃ ಕೃಷ್ಣನ್ ಚಾತ್ರನ್ನೇ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಮಾಡಲಿಕ್ಕೆ ಕಾರಣ ಶ್ರೀ ಕುಂದೇಶ್ವರನ ಅನುಗ್ರಹ ಹಾಗೂ ಕುಂದೇಶ್ವರನ ಆತ್ಮೀಯ ಭಕ್ತಾದಿಗಳ ಒಂದು ಬೇಡಿಕೆ. ಅದೇ ರೀತಿ ಮುಂದೆ ನೂತನವಾಗಿ ಆಯ್ಕೆಯಾದಂಥ ಅಧ್ಯಕ್ಷರಾದ ಯಡಿಯಾಳರಲ್ಲಿ ಒಂದು ವಿನಂತಿ, ಹಿಂದಿನವರು ಏನು ಮಾಡಿದರೆ ನಮಗೆ ಬೇಕಾಗಿಲ್ಲ, ನಾವು ಏನು ಮಾಡ್ತೇವೆ ಅನ್ನುವಂಥದ್ದು. ನಮ್ಮನ್ನು ನೋಡ್ತಾ ಇರೋಕ್ಕೆ ನಮಗೆ ಎರಡು ಕಣ್ಣು ಎರಡು ಕಿವಿ, ಆದರೆ ನಮ್ಮನ್ನು ನೋಡಲಿಕ್ಕೆ 1000 ಕಿವಿ 1000 ಕಣ್ಣಿರ್ತದೆ. ನೀವು 6 ತಿಂಗಳು ಒಳ್ಳೆ ಅಡ್ಮಿನಿಸ್ಟ್ರೇಷನ್ ಕೊಡಿ, ಭಕ್ತಾದಿಗಳಿಗೆ ಒಳ್ಳೆ ಸೇವೆ ಕೊಡಿ. ಆಗ ಹಿಂದಿನ ಬೋರ್ಡ್ನವರು ಏನು ಉತ್ಪತ್ತಿ ಮಾಡಿದ್ದಾರೆ ಅದಕ್ಕಿಂತ 1 ರೂಪಾಯಿ ನೀವು ಜಾಸ್ತಿ ಮಾಡಿದರೆ ಆ ಕುಂದೇಶ್ವರನು ನಿಮ್ಮ ಮೇಲೆ ಸದಾ ಅನುಗ್ರಹ ಇಡ್ತಾನೆ. ಹಾಗೆ ತಮಗೆಲ್ಲರಿಗೂ ಉತ್ತರೋತ್ತರ ಯಶಸ್ಸಾಗಲಿ. ಬಂದಂಥ ಭಕ್ತಾದಿಗಳಿಗೂ ಹಾಗೂ ಇಲ್ಲಿರುವಂಥ ಸಿಬ್ಬಂದಿ ವರ್ಗದವರನ್ನು ಸರ್ವರನ್ನು ಹಿತಕ್ಕಿಟ್ಕೊಂಡು ಈ ಒಂದು ವ್ಯವಸ್ಥಾಪನಾ ಸಮಿತಿ ಹೇಗಿದೆ ಅಂತೇಳಿ ಹೇಳಿದರೆ, ನಮ್ಮನ್ನು ಯಾರು ನಿಂದಿಸಿದ್ದಾರೆ ಅವರಿಗೆ ನಾವು ಮಾರ್ಗದರ್ಶಕ ಇರಬೇಕಂತ ಕೇಳಿಕೊಳ್ಳುತ್ತಾ ಶ್ರೀ ಕುಂದೇಶ್ವರನ ಆಶೀರ್ವಾದ ತಮಗೆಲ್ಲರಿಗೂ ಇರಲಿ ಅಂತ ಉತ್ತರೋತ್ತರ ಯಶಸ್ವಿಯಾಗಿ ಆ ಸ್ವಾಮಿಯಲ್ಲಿ ನಾನು ಬೇಡಿಕೊಳ್ಳುತ್ತಾ ತಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳಿಕೊಳ್ತಾ ಇದ್ದೀನಿ.
ವಾಸುದೇವ ಅವರೇ ಮತ್ತು ಎಲ್ಲ ವ್ಯವಸ್ಥಾಪನಾ ಸಮಿತಿಯ ನೂತನ ಸದಸ್ಯರೇ, ಇದು ಆಡಳಿತ ಮಂಡಳಿ ಮುಕ್ತಾಯ ಆಗಿ ಸುಮಾರು ತಿಂಗಳುಗಳಾಯ್ತು. ಇದು ಅಧಿಕಾರಿಗಳ ಒಂದು ನಿರ್ಲಕ್ಷ್ಯದಿಂದ ಎಲ್ಲ ದೇವಸ್ಥಾನಗಳು, ಉಡುಪಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ದೇವಾಲಯಗಳು ಕೂಡ ಕಮಿಟಿಗಳನ್ನ ಮಾಡಲಿಕ್ಕೆ ಭಾಳ ಹಿಂದೇಟಾಗ್ತಾಯಿದ್ರು. ನಾವೆಲ್ಲ ಧಾರ್ಮಿಕ ಪರಿಷತ್ನಲ್ಲಿ ತುಂಬ ಜಿಲ್ಲಾಧಿಕಾರಿಯವರ ಹತ್ರ ತುಂಬ ಚರ್ಚೆ ಮಾಡಿದ್ದೇವೆ. ಯಾಕೆ ಅದನ್ನು ದೇವಸ್ಥಾನಗಳಲ್ಲಿ, ಇಲ್ಲಿ ಉದಾಹರಣೆಗೆ ಮೊನ್ನೆ ದೀಪೋತ್ಸವ ಕಾರ್ಯಕ್ರಮ ಆಯಿತು, ಮೊನ್ನೆ ಇಲ್ಲಿ ಕಾಳಿಂಗ ದೇವಸ್ಥಾನದಲ್ಲಿ ಸೃಷ್ಟಿ ಕಾರ್ಯಕ್ರಮ ಆಯಿತು, ಹೀಗೆ 10 ಹಲವಾರು ದೇವಸ್ಥಾನಗಳಲ್ಲಿ ನವರಾತ್ರಿ ಉತ್ಸವ ಇಂಥ ಕಾರ್ಯಕ್ರಮಗಳಲ್ಲಿ ಆಡಳಿತ ಮಂಡಳಿಗಳಿದ್ದರೆ ಆ ಊರಿನ ಜನರಿಗೆ ಅನುಕೂಲ ಆಗ್ತದೆ ಮತ್ತು ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಕೂಡ ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ನಾವು ಭಾಳ ಒತ್ತಡ ತಂದರೂ ಕೂಡ ಒಂದು ನಿಧಾನವಾಗಿ ಅವರು ಮಾಡಿದ್ದಾರೆ. ತುಂಬ ಸಂತೋಷ. ಉದಾಹರಣೆಗೆ ಒಂದು ಊರಿನಲ್ಲಿ ಒಂದು ದೇವಸ್ಥಾನ ಅಭಿವೃದ್ಧಿ ಆದರೆ ಆ ಊರೇ ಒಂದು ಅಭಿವೃದ್ಧಿ ಆದ ಹಾಗೆ, ಒಂದು ಶಾಲೆ ಊರಿನಲ್ಲಿ ಅಭಿವೃದ್ಧಿ ಆದರೆ ಆ ಒಂದು ಊರಿನಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಒಳ್ಳೆಯ ವಿದ್ಯೆಯನ್ನು ಕಲಿತು ಆ ಊರಿಗೆ ಒಂದು ಕೀರ್ತಿ ಬರುವಂಥ ಕೆಲಸಗಳನ್ನು ಮಾಡ್ತಾರೆ. ಅದೇ ರೀತಿಯಲ್ಲಿ ಒಂದು ದೇವಸ್ಥಾನದಲ್ಲಿ ಒಬ್ಬ ಅರ್ಚಕರು ಉತ್ತಮ ರೀತಿಯಲ್ಲಿ ಇದ್ದರೆ ಅಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ದಿನನಿತ್ಯವೂ ಕೂಡ ಆ ದೇವಸ್ಥಾನಗಳಿಗೆ ಹೋಗಬೇಕು, ಅಲ್ಲಿ ಪೂಜೆ ಕೊಡಬೇಕಂತ ಹೇಳುವ ಒಂದು ಭಾವನೆಗಳು ಹೆಚ್ಚಾದವಾಗ ಆ ದೇವಸ್ಥಾನಗಳು ಅಭಿವೃದ್ಧಿ ಆಗ್ತದೆ. ಅದೇ ರೀತಿಯಲ್ಲಿ ಶಾಲೆಯಲ್ಲೂ ಕೂಡ ಒಬ್ಬ ಉತ್ತಮ ಅಧ್ಯಾಪಕ ಇದ್ದರೆ ಅಲ್ಲಿಯ ಒಂದು ವಿದ್ಯಾರ್ಥಿಗಳು ಕೂಡ ಉತ್ತಮ ವಿದ್ಯೆಯನ್ನು ಕಲಿತು ಆ ಊರಿಗೆ ಒಂದು ಕೀರ್ತಿ ಬರುವಂಥ ಕೆಲಸಗಳನ್ನ ಮಾಡ್ತಾರೆ. ಅದೇ ರೀತಿಯಲ್ಲಿ ಆ ದೇವಸ್ಥಾನಗಳಿಗೂ ಕೂಡ ಒಂದು ಆಡಳಿತ ಮಂಡಳಿಗಳಿದ್ದರೆ ಎಲ್ಲ ಊರಿನ ಭಕ್ತಾದಿಗಳಿಗೂ ಹಾಗೂ ಅತಿಥಿಗಳು ಬಂದವರನ್ನು ಕೂಡ ಆತಿಥ್ಯ ಮಾಡಿದರೆ ಆ ದೇವಸ್ಥಾನದ ಅಭಿವೃದ್ಧಿ ಮಾಡಲಿಕ್ಕೆ ಭಾಳ ಸುಲಭವಾಗಿ ಆಗ್ತದೆ. ಇವತ್ತು ಕುಂದೇಶ್ವರ ದೇವಸ್ಥಾನದ ನೂತನ ಆಡಳಿತ ಮಂಡಳಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಎಲ್ಲ ಹಿರಿಯರು ಮತ್ತು ಈ ಸಮಾಜದ ಒಂದು ಚಿಂತನೆ ಉಳ್ಳವರು ನೀವು ಇವತ್ತು ಈ ದೇವಸ್ಥಾನದ ಆಡಳಿತ ಮಂಡಳಿಯ ಸದಸ್ಯರಾಗಿ, ಅಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದೀರಿ. ನಿಮಗೆಲ್ಲರಿಗೂ ಕೂಡ ನಾನು ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯನಾಗಿ ನಾವು ಆ ದಿವಸ ಜಿಲ್ಲಾಧಿಕಾರಿಯವರ ಹತ್ರ.